ಹಾಯ್, ಹಲೋ, ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಚಾರ ಬಂದು ಅಂತಂದ್ರೆ, ಇವತ್ತೊಂದು ಮೂವಿ ರಿವ್ಯೂ ಹೋಗಿದೆ. ತುಂಬಾ ಚೆನ್ನಾಗಿ ಜನಗಳು ಅಷ್ಟೊಂದು ಸೇರಿದ್ರು. ಜನಗಳ ಸಂದಣಿ ನೋಡಿದ್ರೆ ತುಂಬಾ ಚೆನ್ನಾಗಿದೆ ಅಂತ ಮೂವಿ ಅಂತ ಅಂದು ಒಂದು ಹೋಗಿದೆ. ದಿಲ್ರಾಮ್ ಅಂತ ಮೂವಿ, ಅದನ್ನ ಹೇಳೋದಕ್ಕೆ ಅಸಾಧ್ಯ. ಯಾಕೆಂತಂದ್ರೆ ಆ ದಿಲ್ರಾಮ್ ಮೂವಿಲಿ ಎಲ್ಲ ಹೊಸೊಬ್ರು ಮಾಡಿರೋದು. ಯಾಕೆಂತಂದ್ರೆ ಹೊಸೊಬ್ರು ಯಾವತ್ತಿದ್ರು ಬೆಳಿಬೇಕು ದೊಡ್ಡ ಮಟ್ಟದಲ್ಲಿ ಅಂತ ಅನ್ಕೊಳ್ತಾರೆ. ಆದ್ರೆ ಈ ಮಟ್ಟದಲ್ಲಿ ಬೆಳೀತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಯಾಕೆಂತಂದ್ರೆ ಹೊಸ ಹೊಸ ಪ್ರತಿಭೆಗಳನ್ನ ಈ ಮುಖಾಂತರ ನೋಡ್ಬೋದು. ಮತ್ತೆ ಹೀರೋನು ಹೊಸಬ್ರೆ. ಹೀರೋ ಹೊಸಬ್ರು ಅಂತ ಹೇಳಕ್ಕೆ ಆಗಲ್ಲ. ಯಾಕೆ ಅಂತಂದ್ರೆ ಅವರು ಸುಮಾರು ಮೂವಿಗಳು ಮಾಡಿಬಿಟ್ಬಿಟ್ಟಿದ್ದಾರೆ ಅನ್ಸ್ಬಿಡ್ತದೆ. ಯಾಕೆ ಅಂತಂದ್ರೆ ನೀವು ನೋಡ್ತಾ ಇರ್ಬೋದು, ಇದರ ಮೂವಿ ಹೆಸರು ದಿಲ್ರಾಮ್ ಅಂತ. ಇಲ್ಲಿ ನೋಡ್ತಾ ಇದ್ರಲ್ಲ, ಮೂವಿ ಹೆಸರು ದಿಲ್ರಾಮ್ ಅಂತ. ಮೂವಿ ಮಾತ್ರ ಅಲ್ಟಿಮೇಟ್ ಆಗಿ ಬಂದಿದೆ. ಯಾಕೆ ಅಂತಂದ್ರೆ ಅದು ನಮ್ಮೂರ್ ಸೈಡಲ್ಲಿ ತೆಗ್ದಿರೋದು, ಮೇಲ್ಕೋಟೆ ಸೈಡಲ್ಲಿ. ಮತ್ತೆ ದಿಲ್ರಾಮ್ ಮೂವಿ ಮಾತ್ರ ಸೈಕು. ಅದರಲ್ಲಿ ಮೇನ್ ಮೆನ್ಷನ್ ಮಾಡ್ಬೇಕಾಗಿರೋದು ಏನು ಅಂದ್ರೆ, I psych you ಅಂತ ಐತೆ. ಅಂತಂದ್ರೆ ನಾವು ಎಲ್ಲರಿಗೂ I love you ಅಂತ ಪ್ರಪೋಸ್ ಮಾಡ್ತಾರೆ. ನಾನು ಯಾವತ್ತೂ ಮಾಡಿಲ್ಲ. I love you ಅಂತ ಮಾಡೋ ಬದಲು I psych you, ಅಲ್ಲೇ ಸೈಕಾಗಿ ಮಾತ್ರ ಹೆಸರನ್ನ ಚೇಂಜ್ ಮಾಡಿದ್ದಾರೆ. ದಿಲ್ರಾಮ್ ಅಂದ್ಬಿಟ್ಟು ತುಂಬಾ ಸೂಪರ್ ಆಗಿ ಮೂವಿ ಇದೆ. ಅದು ನಾನು ಹೇಳೋದ್ಕಿಂತ ಮೂವಿ ನೇಮ್ ಆಗಿರ್ಬೋದು, ಸ್ಟೈಲಿಶ್ ಆಗಿರ್ಬೋದು, ತುಂಬಾ ಸಖತ್ತಾಗಿದೆ. ಮತ್ತೆ ಅದರಲ್ಲಿ ನಮ್ಮ ಸಾಯಿ ಕುಮಾರ್ ಆಕ್ಟ್ ಮಾಡಿದ್ದಾರೆ. ಅವ್ರು ಸಾಯಿ ಕುಮಾರ್ ಆಕ್ಟ್ ಅದು ಹೇಳೋಕೆ ಅಸಾಧ್ಯ. ಯಾಕೆ ಅಂತಂದ್ರೆ ಅವರು ಒಂದು ಡೈಲಾಗ್ ಕೊಡೋದಾಗಿರ್ಬೋದು, ಒಂದು ಗನ್ ಶಾಟ್ ಹೊಡೆಯೋದಾಗಿರ್ಬೋದು, ಒಂದು ಲಾಂಗ್ ಬೀಸೋದಾಗಿರ್ಬೋದು, ಅವರು ಮುಂದೆ ಯಾವ ವಿಲನ್ನು ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅಷ್ಟು ಪರ್ಫೆಕ್ಟಾಗಿ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತೆ ಅದಿತಿ ಪ್ರಭುದೇವ್ ಅವರು ಲವ್ ಸ್ಟೋರಿಯಲ್ಲಿ ಮೊದಲು ಬರ್ತಾರೆ. ಮೊದಲು ಬಂದಾದ್ಮೇಲೆ ಅವರು ಲವ್ ಸ್ಟೋರಿ ಕಂಟಿನ್ಯೂ ಆಗ್ತಾ ಇರುತ್ತೆ. ಲವ್ ಸ್ಟೋರಿ ಎಲ್ಲ ಕಂಟಿನ್ಯೂ ಆಗಬೇಕಾದ್ರೆ ಅವ್ರಿಗೆ ಒಂದು ಸ್ವಲ್ಪ ಇಂಟರ್ವಲ್ ಆದಮೇಲೆ ತುಂಬ ಚೆನ್ನಾಗಿದೆ. ಇಂಟರ್ವಲ್ ಆಗಕ್ಕೆ ಮುಂಚೆ ಅದಿತಿ ಪ್ರಭುದೇವ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರನ್ನ ಆ್ಯಕ್ಟಿಂಗ್ ನೋಡ್ಬಿಟ್ಟು ನಾನು, ಯಪ್ಪ ಏನು ಗುರು ಇದು ಆ್ಯಕ್ಟಿಂಗು, ಈ ಥರನೂ ಮಾಡ್ಬೋದಾ ಅನ್ಸ್ಬಿಡ್ತು ನನಗೆ. ಮತ್ತು ಇದನ್ನು ನಮ್ಮ ಊರ ಹತ್ರ ಅಂತಂದರೆ ನಮ್ಮ ಜಿಲ್ಲೆ ಮಂಡ್ಯ ಜಿಲ್ಲೆಯಲ್ಲಿ ಶೂಟಿಂಗ್ ಮಹದೇವಪುರ ಅಂತ, ಶೂಟಿಂಗ್ ಮಹದೇವಪುರದಲ್ಲೂ ಶೂಟ್ ಮಾಡಿದ್ದಾರೆ. ಮಾತ್ರ ಅಲ್ಟಿಮೇಟ್ ಪ್ಲೇಸ್ ಮಾತ್ರ ಅದು. ನೀವು ಬೇಕಾದರೆ ಆ ಪ್ಲೇಸ್ಗೆ ಹೋಗಿ ಯಾವ ರೀತಿ ವ್ಯೂ ಇದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೋಗಿದ್ದವ್ರು ಮಾತ್ರ, ಹೋಗಿಲ್ಲ ಅಂತಂದ್ರೆ ಒಂದು ಸ್ವಲ್ಪ ವಿಸಿಟ್ ಮಾಡ್ಬಿಟ್ಟು ಹೋಗಿದ್ದು ಬನ್ನಿ. ಮತ್ತು ಈ ಮೂವಿ ಫುಲ್ ಲೈನ್ ಹೇಳಬೇಕು ಅಂತಂದರೆ ಇಷ್ಟೇ ನನಗನ್ಸಿರೋ ಪ್ರಕಾರ. ಆಮೇಲೆ ಇಷ್ಟೇ ಹೇಳಿದೆ ಅಂತ ಬೇಜಾರು ಮಾಡ್ಕೊಬಿಡಿ. ಆ ಮೂವಿಲಿ ಅವು ಹೀರೋ ಅವನ ಮೈಂಡ್ ಹೇಳಿದ್ರು ವಿರುದ್ಧ ಮಾಡ್ತಾ ಇರ್ತಾನೆ. ಅಂತಂದ್ರೆ ಈಗ ನಾನೊಂದು ಕಾಯಿ ಅಲ್ಲಿ ಅವನಿಗೆ ದಾನ ಮಾಡಬೇಕು ಅಂತ ನನ್ನ ಮೈಂಡ್ ಹೇಳ್ತದೆ, ಇಲ್ಲ ನಾನು ದಾನ ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ಅದಕ್ಕೆ ಅವನು ಆಪೋಸಿಟ್ಟು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಅದು ಯಾವ ರೀತಿ ಸೈಕು ಅಂತ. ಮತ್ತೆ ಹೀರೋಯಿನ್ನು ಹೀರೋನ ತುಂಬ ಇಷ್ಟಪಡ್ತಾ ಇರ್ತಾಳೆ ಒಂದು ರೀಸನ್ನಿಂದ. ಆ ರೀಸನ್ನ ನಾನು ಹೇಳೋದಿಲ್ಲ, ನೀವೇ ಫಿಲಮ್ಗೆ ಹೋಗಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅನ್ಬಿಲೀವಬಲ್ ಮತ್ತೆ ಸೂಪರ್ ಆಗಿದೆ ಮೂವಿ, ಎಂಟರ್ಟೈನ್ ಮೂವಿ. ಮತ್ತೆ ಆ ಮೂವಿ ನೋಡ್ತಾ ಇರ್ಬೇಕಾದ್ರೆ ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸು, ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸ್ ತೋರಿಸಿದ್ದಾರೆ. ಯಾಕೆ ಅಂತಂದ್ರೆ ಆ ಮೂವಿ ನಾವು ನೋಡೋದಲ್ಲ, ಆ ಮೂವಿ ಬಗ್ಗೆ ನೀವೇ ಒಂದ್ ಸ್ವಲ್ಪ ರಿವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ. ಅದಾದ್ಮೇಲೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಸರ್ ನೀವು ಹೇಳಿದ್ದು ಖಂಡಿತ ಸತ್ಯ ಸರ್ ಅಂತ ನೀವು ಹೇಳ್ತೀರಾ. ಆ ರೀತಿ ಚೆನ್ನಾಗಿದೆ, ಎಲ್ಲ ಎಂಟರ್ಟೈನ್ಮೆಂಟ್ ಮಾಡೋರು ಮಾತ್ರ. ಅದ್ರಲ್ಲಿ ಸಾಯಿ ಕುಮಾರ್ ಸರ್ ಮಾತ್ರ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ವಿಲನ್ ಕ್ಯಾರೆಕ್ಟರ್, ಅದನ್ನ ಈ ಮೂಲಕ ಹೇಳ್ಬೋದು. ಹೆಚ್ಚಿನ ಸಪೋರ್ಟ್ ಕೊಡಿ ಅಂತ ಹೇಳ್ತೇನೆ ನಾನು ನಿಮ್ಮ KK vlogs ಕಡೆಯಿಂದ. ಬನ್ನಿ ರಿವ್ಯೂ ನೋಡ್ಕೊಂಡು ಬರೋಣ.
ಈ ಸಿನಿಮಾ ನೋಡಿದ್ರೆ ಹೆಂಗ ಅನಿಸ್ತು?
ಮೂವಿ ಸೂಪರ್ ಆಗಿದೆ. ಫ್ಯಾಮಿಲಿ ನೋಡೋಂಥ ಮೂವಿ ಸೂಪರ್ ಆಗಿದೆ. ಡೈಲಾಗ್ ಗೀಲಾಗ್ ಎಲ್ಲ ಮಸ್ತ್ ಇದೆ. ಹೀರೋ ಹೊಸ ಹೀರೋ ತರ ಇಲ್ಲ, ಹಳಬ ತರ ಇದೆ. ಬಹಳ ಸೂಪರ್ ಮಾಡಿದ್ದಾರೆ. ಮೊದಲನೇ ಫಿಲಮ್ ತರನೇ ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಒಳ್ಳೆ ಒಳ್ಳೆ ಚೆನ್ನಾಗಿದೆ ಇದೆ, ಫಿಲ್ಮ್ ಚೆನ್ನಾಗಿದೆ. ಒಳ್ಳೆ ಸಿನಿಮಾ.
ಡೈರೆಕ್ಟರ್ ಒಳ್ಳೆ ಡೈಲಾಗ್. ಸಿಂಪತಿಯಿಂದ ಪ್ರೀತಿ ಬರಬಾರ್ದು. ನಮಸ್ತೆ. ಖುಷಿ ಆಗ್ತಾ ಇದೆ because Ram Chandramouli ಇಲ್ಲಪ್ಪ, ಮೌಲಿ ಬಾಪ. ಸೊ it's something like ಇವ್ರಿಗೋಸ್ಕರ
ಭಯ್ಯ, ಒಂಚೂರು ಹಿಂದೆ ಬನ್ನಿ ಸ್ವಲ್ಪ.
ಪರ್ಫಾರ್ಮೆನ್ಸ್ ಸೈಡ್ ಅವರು ಚಿಂದಿ ಮಾಡಿಬಿಟ್ರು.
ಬ್ರೋ ಬ್ರೋ ಮೊಬೈಲ್ ತೆಗೀರಿ ಹಿಂದೆ.
ಅದೇ ನಾನು ಬರುವಾಗ ಹೇಳ್ದೆ, ಪೊಲೀಸ್ ಸ್ಟೋರಿ ಆ ಥಿಯೇಟರ್ ಅಲ್ಲಿ, ಅಗ್ನಿ ಐಪಿಎಸ್ ಆ ಇದೆಲ್ಲ ಈ ಥಿಯೇಟರ್ ಅಲ್ಲಿ ಓಡ್ತಾ ಇತ್ತು ಆ ಕಾಲದಲ್ಲಿ 100 ಡೇಸ್. ಸೊ ಇದು ಚೆನ್ನಾಗಿ ಓಡಬೇಕು, 100 ಡೇಸ್ ಆಗ್ಬೇಕು. Because ನಾನು ಮಧ್ಯದಲ್ಲಿ ಬಂದೆ, ಬಟ್ ಸ್ಟಿಲ್ ಏನೋ ಗೊತ್ತಿಲ್ಲದೆ ಒಂದು ಇನ್ನೊಂದು ಪ್ರಪಂಚಕ್ಕೆ ಹೋಗಿದ್ವಿ, ಪ್ರೇಮ ಪ್ರಪಂಚಕ್ಕೆ, ಪ್ರೀತಿ ಪ್ರಪಂಚಕ್ಕೆ. And that was beautiful dialogue, ಸಿಂಪತಿಯಿಂದ ಪ್ರೀತಿ ಬರಬಾರ್ದು ಅನ್ನೋದು. ಅಂಡ್ ಲಾಸ್ಟ್ ಲುಕ್ ಏನೋ ಒಂದು ಲೈಫಲ್ಲಿ ಎಲ್ಲ ನೋಡಿದ್ಮೇಲೆ ಒಂದು ವೇಮನ ಆ ತರ ಇತ್ತು ಲುಕ್ ಲಾಸ್ಟ್ ಹುಡುಗಿ ಮಾತಾಡುವಾಗ ನೀವು ಕೊಟ್ಟ ಲುಕ್ ಎಲ್ಲ.
ಯಾರು ಮೈಕ್ ಇಟ್ಕೊಂಡಿರೋದು ಯಾರು ಹಿಂದೆ? ಮೇಡಮ್, ಮೈಕ್ ಮೈಕ್ ಇನ್ನೊಂದು ಮೈಕ್
ಸೊ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. Very good team.
ಇಸ್ಕೊತಾರೆ.
And Chandramouli ನಾ ಫಸ್ಟ್ ಇಂದಾನೇ ಡೈಲಾಗ್ಸ್, ನನಗೆ ಅವ್ರ ಡೈಲಾಗ್ಸ್ ತುಂಬಾ ಇಷ್ಟ KGF ನಿಂದ. ಈ ಫಿಲ್ಮ್ ಅಲ್ಲಿ ಡೈಲಾಗ್ಸ್ ಹೇಳುವಾಗ ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಡೈಲಾಗ್ಸ್ ಅನ್ಕೊಂಡೆ. ಬಟ್ ಈಗ ಥಿಯೇಟರ್ ಅಲ್ಲಿ ಈವನ್ ಮಗಳಿದ್ರೆ ಮೀಟರ್ ಜಾಸ್ತಿ, ಆ ಡೈಲಾಗ್ ಎಲ್ಲ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಅಂಡ್ it's ಪಕ್ಕಾ, it's different action love story and very good team, very good performances. ನಿಜವಾಗ್ಲೂ ರಾಮ್ ಚಂದ್ರಮೌಳಿ ನೀವೆಲ್ಲ ಬಂದಿರಿ.
ಚೆಕ್ ಮಾಡೋಣ ಬ್ರೋ.
ಸೊ ನೋಡಿದವರು 10 ಜನಕ್ಕೆ ಹೇಳಿ ಈ ಫಿಲ್ಮ್ ಬಗ್ಗೆ. ಸೊ ಖಂಡಿತ ನೀವೆಲ್ಲ ಥಿಯೇಟರ್ ಬರಬೇಕು, ನೋಡಬೇಕು. ಇಂಥ ಒಂದು ಪ್ರತಿಭಾವಂತರಿಗೆಲ್ಲ ನೀವು ಆಶೀರ್ವಾದ ಮಾಡಬೇಕು. So I am so happy I am associated with Dilmar. From my dil, I love you all.
Seriously ಅದು ಎಕ್ಸ್ಪ್ರೆಸ್ ಮಾಡಕ್ ಆಗ್ತಾ ಇಲ್ಲ.
ತುಂಬಾ ಖುಷಿ ಆಯ್ತು ಇವತ್ತು. ಪ್ರತಿ ಒಂದು ಸೀನ್ಗೆ, ಪ್ರತಿಯೊಂದು ಡೈಲಾಗ್ಗೆ ಎಲ್ಲ ಜನ ವಿಸಿಲ್ ಹೊಡಿತಾ ಇರೋದು, ಎಂಜಾಯ್ ಮಾಡ್ತಿರೋದು ತುಂಬಾ ಖುಷಿ ಆಗುತ್ತೆ. ಸಾಯಿ ಕುಮಾರ್ ಸರ್ಗೆ ಶೂಟಿಂಗ್ ಮಾಡುವಾಗಲೇ ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಿದ್ರು. ಪ್ರತಿ ಸರಿ ಅವರು ಫೋನ್ ಮಾಡಿ, ಮೆಸೇಜ್ ಮಾಡಿ ಎಲ್ಲ ಕೇಳ್ತಿದ್ರು, ಏನಾಯ್ತು, ಏನಾಯ್ತು ಅಂತ. ಇವತ್ತು ಆಕ್ಚುಲಿ ತುಂಬಾ ಖುಷಿ ಆಯ್ತು ಇವತ್ತು ಸಾಯಿ ಕುಮಾರ್ ಸರ್ ಅದು ಲಾಸ್ಟ್ ಅಲ್ಲಿ ಬಂದ್ರು. ಸ್ಟಾರ್ಟಿಂಗ್ ಇನ್ನೂ ಬಂದಿದ್ರೆ ಇನ್ನೂ ಇಷ್ಟಪಡ್ತಿದ್ರು ಜನ. ತುಂಬಾ ಖುಷಿ ಆಯ್ತು.
ಏ ಮಾತಾಡ ಗುರು.
ನಿಮ್ಮ ಫಸ್ಟ್ ಡೈರೆಕ್ಷನ್ ಇಷ್ಟು ಚೆನ್ನಾಗಿ ಮೂವಿ ಮಾಡಿದ್ದಾರೆ. ಎಲ್ರು ಆಚೆನೂ ಮಾತಾಡ್ತಾ ಇದ್ರು ಸೇಮ್, ಒಂದೊಂದು ಡೈಲಾಗ್ ತುಂಬಾ ಮನ್ಸಲ್ಲಿ ಉಳಿತಾ ಇದೆ. ಸೊ ಆಡಿಯನ್ಸ್ ಇಷ್ಟಪಟ್ಟಿದ್ದಾರೆ. ನಿಮ್ಮ ಕನಸು ನನ್ಸಾದಂತ ಫೀಲ್?
ಆಕ್ಚುಲಿ ತುಂಬಾ ಅದೇ ಮೇಡಮ್, ನಮ್ಗೆ ಏನು ಮಾತಾಡಕ್ ಆಗ್ತಿಲ್ಲ. ಕೆಲವೊಂದು ವಿಸಲ್ ಡೈಲಾಗ್ಗಳು ನಾವು ಏನ್ ಅನ್ಕೊಂಡಿದ್ವಿ ಅದೇ ತರ ಎಲ್ಲ ವಿಸಿಲ್ ಆಗಿದೆ. ಕೆಲವೊಂದು ಡೈಲಾಗ್ಸ್ ತುಂಬಾ ಪ್ರಾಕ್ಟಿಕಲ್ ಆಗಿದೆ. ಅದನ್ನ ಎಲ್ಲರ ಹತ್ರ ಇವತ್ತು ಕೇಳ್ಬೇಕು. ಆಕ್ಚುಲಿ ಅವರು ಪ್ರತಿಯೊಬ್ರು ಹೇಳುವಂತದ್ದು ಕೇಳ್ಕೊಂಡೆ ನಾನು ತುಂಬಾ ಎಲ್ಲರಿಗೂ ಇಷ್ಟ ಆಗಿದೆ. ಎಮೋಷನಲ್ ಆಗಿ.
ತಿಂದಾಕವ್ರೆ. ಆ director sir, especially Chandramouli sir dialogues ಏನಿದೆ, ಅವ್ರ ಪೆನ್ ಪವರ್ ಇಲ್ಲಿ ಗೊತ್ತಾಗ್ತಾರೆ, ಬೇರೆ ಲೆವೆಲ್.
ಸರ್, ಅವ್ರು ಆಲ್ರೆಡಿ KGF, KGF chapter 2 ಎಲ್ಲ ಅವರೇ ಬರ್ದಿದ್ದು.
ಹೌದು.
ಇದೇ ಹೇಗಿತ್ತು ಸರ್?
ಸರ್, ಇದು ಬೇರೆ ಲೆವೆಲ್. ಯಾಕಂದ್ರೆ ಮೊನ್ನೆ ಇಂಟರ್ವ್ಯೂ ಹೇಳಿದ್ರು ಸರ್, KGF ಆ ತರ ಡೈಲಾಗ್ಸ್, ಬಟ್ ಈ ತರ ಸಿನಿಮಾಗೆ ಒಂದು ಡೈಲಾಗ್ಸ್ ತುಂಬಾ ಹೆಂಗ್ ಪ್ಯಾಕ್ ಮಾಡೋದು, ಸಖತ್ತಾಗಿ ಮಾಡಿದಾರೆ. ಅಂಡ್ ಡೈಲಾಗ್ಸ್ ಅಂತೂ ಬೇರೆ ಪ್ರಾಣ ಅಂತ ಹೇಳ್ಬೋದು ಸಿನಿಮಾಗೆ.
ಓಕೆ, ಅತಿಥಿ ಅವರೆಲ್ಲ?
ಸರ್, ಅದ್ಭುತ. ಅತಿಥಿಯವರಾಗಿ ಫಸ್ಟ್ ಹಾಫ್ ಅಲ್ಲಿ, ಸೆಕೆಂಡ್ ಹಾಫ್ ಅಲ್ಲಿ ಡಿಂಪಲ್ ಹಯಾತಿ ಮೇಡಮ್ ಅವರು, ಸಾಯಿ ಕುಮಾರ್ ಸರ್ ಅವರನ್ನ ಈ ತರ ಕ್ಯಾರೆಕ್ಟರ್ಸ್ ನೋಡಕ್ ಸಾಧ್ಯ ಇಲ್ಲ.
ಸಿನಿಮಾ ನೋಡಿದ್ರಲ್ಲ ಮೇಡಮ್, ಹೇಗನ್ಸ್ತು ನಿಮ್ಗೆ?
ಸೂಪರ್ ಟ್ರೈ ಹೀರೋ ಚೆನ್ನಾಗಿ ಮಾಡಿದ್ದಾರೆ.
ಈ ಸಿನಿಮಾ ನೋಡಿದ್ರಲ್ಲ, ಹೇಗನ್ನಿಸ್ತು ಮೇಡಮ್ ನಿಮ್ಗೆ? ಈ ಸಿನಿಮಾ ನೋಡಿದ್ರಲ್ಲ, ಹೇಗನ್ನಿಸ್ತು ನಿಮ್ಗೆ?
ಸೂಪರ್ ಆಗಿದೆ.
ಹಾ, ಫ್ಯಾಮಿಲಿ ನೋಡ್ಬೋದಾ ಹಂಗೆ?
ಫ್ಯಾಮಿಲಿ ನೋಡಿ.
ಎಂಟರ್ಟೈನ್ಮೆಂಟ್ ಏನಾರು ಇತ್ತು?
ಅದಿತಿ ಪ್ರಭುದೇವ್ ಯಾಕೆ ಬಿದ್ದಿದ್ರ ಸ್ಟೋರಿ ಗೆಸ್ ಮಾಡಕ್ಕೆ ಆಗಿಲ್ಲ ಲಾಸ್ಟ್ ಎಂಡಿಂಗ್ ವರೆಗೂ.
ಸಸ್ಪೆನ್ಸ್ ಇತ್ತು ಅಂತಲ್ಲ.
Super love story.
Thank you. ಹಾ, ಏನ್ ಹೇಳಿದ್ರಿ ಮೇಡಮ್?
ಈಗಿನ ಜನರೇಷನ್ ಹುಡುಗರಿಗೆ ಏನೇನ್ ಬೇಕೋ ಎಲ್ಲ ಇದೆ ಮೂವಿನಲ್ಲಿ.
ಚಂದ್ರಮೌಳಿಗೆ ನೋಡಿದ್ರಲ್ಲ ರಿವ್ಯೂ ಯಾವ ರೀತಿ ಇತ್ತು ಅಂತ. ನಾನಂತೂ ಸೈಕ್ ಆಗ್ಬಿಟ್ಟೆ ಯಾಕಂದ್ರೆ ಅದಕ್ಕೋಸ್ಕರ ಯಾರೋ ದಯವಿಟ್ಟು ಆ ಲಿಂಕ್ ನ ಶೇರ್ ಮಾಡ್ತಾರೆ, ಟೆಲಿಗ್ರಾಮ್ ಅಲ್ಲಿ ಬಿಡ್ತಾರೆ ಅಂತ ಅನ್ಬಿಟ್ಟು ಯಾರು ನೋಡಕ್ ಹೋಗ್ಬೇಡಿ. ಕನ್ನಡ ಸಿನಿಮಾನ ಉಳಿಸಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ, ಅಂದ್ರೆ 2 ಗಂಟೆ ಟೈಮ್ ಆಗಿರ್ಬೋದು, 2.5 ಗಂಟೆ ಟೈಮ್ ಆಗಿರ್ಬೋದು, ನಾವು ಕುತ್ಕ ನೋಡುವಷ್ಟು ಸಸ್ಪೆನ್ಸ್ ಮಡಗಿದ್ದಾರೆ ಅಂತಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಮೂವಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಚೆನ್ನಾಗಿದ್ರು ಮಾತ್ರ. ನೋಡಿ, ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಕೊಡ್ತೀನಿ. ಓಕೆನಾ? ಎಲ್ಲರಿಗೂ ಬೈ ಬೈ. ಹೀಗೆ ಸಪೋರ್ಟ್ ಮಾಡ್ತಾರೆ. ನಾನು ನಿಮ್ಮ KK vlogs.